ಸನಾತನ ಧರ್ಮ ಪ್ರಸ್ತುತ ಕಾಲಘಟ್ಟದಲ್ಲಿ ಈ ಶಬ್ದದ ಪ್ರಯೋಗ ನಮಗೆ ಹೆಚ್ಚು ಹೆಚ್ಚು ನಮ್ಗೆ ಕೇಳಿ ಬರ್ತಾ ಇದೆ. ಸನಾತನ ಧರ್ಮ ಅಂದರೆ ಏನು? ಸದಾತನ, ಯಾವಾಗಲೂ ಇರುವಂಥದ್ದು ಅಂತ ಅರ್ಥ. ಧರ್ಮ ಅಂದರೆ ಏನು? ಧರ್ಮ ಶಬ್ದಕ್ಕೆ ಕೋಮು ಎನ್ನುವಂತಹ ಅರ್ಥವನ್ನ ಕಲ್ಪಿಸ್ತಾ ಇದ್ದಾರೆ, ಈ ಧರ್ಮದವನು ಆ ಧರ್ಮದವನು ಅಂತ. ಈ ಒಂದು ಧರ್ಮ ಶಬ್ದಕ್ಕೆ ವಿಶಾಲವಾದ ಅರ್ಥ ಉಂಟು ಅಂತ ಹೇಳಿದ್ರೆ, ಕೆಳಗೆ ಬೀಳುತ್ತಿರುವಂತಹ ಒಬ್ಬ ವ್ಯಕ್ತಿಯನ್ನ ಎತ್ತಿ ಹಿಡಿಯುವುದೇ ಧರ್ಮ. ಅದು ನಿಮಗೆ ಬೌದ್ಧಿಕವಾಗಿ ಇರಲಿ, ಸಾಮಾಜಿಕವಾಗಿ ಇರಲಿ, ಅಥವಾ ಆಧ್ಯಾತ್ಮಿಕವಾಗಿ ಇರಲಿ, ನೈತಿಕವಾಗಿ ಇರಲಿ, ಯಾವ ವ್ಯಕ್ತಿ ಕೆಳಗೆ ಬೀಳ್ತಾ ಇದ್ದಾನೆ, ಅಧಃಪತನ್ ಪುರುಷಂ ಅನೇನ ಧೀಯತೆ ಇತಿ, ಅಂತಹ ವ್ಯಕ್ತಿಯನ್ನ ಎತ್ತಿ ಹಿಡಿಯುವುದೇ ಧರ್ಮ ಅಂತ ಅನಿಸಿಕೊಳ್ತದೆ. ಇಂತಹ ಧರ್ಮ ಅದು ಸನಾತನವಾದದ್ದು, ಸದಾತನವಾದದ್ದು, ಯಾವಾಗಲೂ ಇರುವಂಥದ್ದು. ಈ ಸನಾತನ ಧರ್ಮವನ್ನ ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ಧರ್ಮಕ್ಕೆ ಉತ್ಪತ್ತಿಯೂ ಇಲ್ಲ, ಹಾಗೆ ನಾಶವೂ ಇಲ್ಲ ಅಂತ ಹೇಳಬೇಕು. ಈ ಮಣ್ಣಲ್ಲಿ ಅಂತಹ ಸತ್ವ ಉಂಟು. ಎಷ್ಟೆಲ್ಲ ಭಗವಂತನ ಅವತಾರಗಳಾಗಿದೆ, ಅಷ್ಟೂ ಅವತಾರಗಳಾಗೋದು ಈ ಭರತ ಭೂಮಿಯಲ್ಲೇ ಹೊರತು ಬೇರೆ ಭೂಮಿಯಲ್ಲಿ ಅಲ್ಲ. ಎಷ್ಟೊಂದು ಋಷಿಮುನಿಗಳು ಬಂದು ಈ ಮಣ್ಣಿನಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಮಂತ್ರಗಳನ್ನು ಕಂಡುಕೊಂಡಿದ್ದಾರೆ. ಎಲ್ಲ ಋಷಿಮುನಿಗಳು ಬಂದದ್ದು ಈ ಭರತ ಭೂಮಿಯಲ್ಲಿ, ಈ ಮಣ್ಣಿನಲ್ಲಿಯೇ, ಈ ಹೊರತು ಬೇರೆ ಮಣ್ಣಿನಲ್ಲಿ ಅಲ್ಲ. ಈ ಮಣ್ಣಿನ ಪ್ರತಿ ಗ್ರಾಮ ಗ್ರಾಮಗಳು ಕೂಡ ಅದು ಸಿದ್ಧವನದ ಹಾಗೆ ಅಂತ. ಹೇಗೆ ಒಂದು ಸಿದ್ಧವನದಲ್ಲಿ ಸಿದ್ಧ ಪುರುಷರು ಹೇಗಿರ್ತಾರೆ, ಎಷ್ಟು ಅನ್ಯೋನ್ಯವಾಗಿ ಸಹಬಾಳ್ವೆಯಿಂದ ಇರ್ತಾರೆ. ಈ ಹಿಂದೆ ಹಳ್ಳಿ ಹಳ್ಳಿಗಳಲ್ಲಿಯೂ ಕೂಡ ಒಂದು ಹಬ್ಬವನ್ನು ಎಷ್ಟು ವೈಭವದಿಂದ ಆಚರಿಸ್ತಾ ಇದೆ. ಒಂದು ಹಬ್ಬ ಬಂತು ಅಂತಾದ್ರೆ ಆ ಹಳ್ಳಿಗೆ ಹಳ್ಳಿಯನ್ನೇ ಅಲಂಕರಿಸ್ತಾರೆ. ಎತ್ರ ಚ ಬಾಲಾ ದೇವಿ ಸ್ವರೂಪ, ಈ ಮಣ್ಣಿನಲ್ಲಿರುವಂತಹ ಒಂದು ಹೆಣ್ಣು ಸೀತಾದೇವಿಯ ಸ್ವರೂಪದಂತೆ. ಬಾಲಾ ಸರ್ವೇ ಶ್ರೀರಾಮಾಹ, ಎಲ್ಲ ಬಾಲಕರು ಕೂಡ ರಾಮನ ನಡೆನುಡಿ ಉಳ್ಳವರು. ಪ್ರತಿಯೊಬ್ಬ ಪುರುಷನಲ್ಲಿಯೂ ಪ್ರತಿಯೊಬ್ಬ ಸ್ತ್ರೀಯಲ್ಲಿಯೂ ಕೂಡ ಈ ಎಲ್ಲ ರಾಮ ಸೀತೆಯರ ನಡೆನುಡಿ ಇದೆ. ಆ ಅಡಗಿದಂತಹ, ಆ ಬೂದಿ ಮುಚ್ಚಿರುವಂತಹ ಆ ಆಚ್ಛಾದನೆಯನ್ನ ತೆಗೆಸುವಂತಹ ಕೆಲಸ ಅದು ಪ್ರಸ್ತುತ ಕಾಲಘಟ್ಟದಲ್ಲಿ ಆಗಬೇಕು ಅನ್ನುವುದು ನಮ್ಮ ಆಶಯ.
बर्हिषि प्रोक्षन्नो पुरुषं जातमग्रतः तेन देवा।